ಹಲೋ ಎಲ್ಲರಿಗೂ ನಮಸ್ಕಾರ.
ಚಪ್ಪಾಳೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ. ಬಿರುಸಿನ ಓಟದ ನೋಟ, ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದಾಟ ಜೂಟಾಟ. ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾಗ ಕತ್ತಲು, ಆದರೆ ತೆರೆದ ಕಿವಿ. ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ, ಬಲು ಮೋಜಿನಾಟ, ಕಣ್ಣು ಕಟ್ಟಾಟ.
ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು. ಕಿವಿಗೆ ಚುರುಕಿನ, ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ದಡ.
ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ. ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿಯಾಟ. ಕೋಲು, ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ. ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲುಪರಾಣಿ ಆಟದಲ್ಲಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. Thank you.
ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ. ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು. ಇದು ಗೋಲಿಯಾಟ.
ರೆಡಿ ಬಿಸ್
ಬಡಿದರೆ ಎಗರುವ ಚಿನ್ನಿ, ಬಡಿಯಲು ದಾಂಡು, ಬೀಸಿ ಹೊಡೆಯುವ ಜೋರು, ಗಾಳಿಯಲ್ಲಿ ಹಿಡಿಯಲು ತಯಾರು.
ಡಬಲ್ ಸಿಂಗಲ್
ಹೊಡೆದ ದೂರಗಳ ಅಳತೆ ಲೆಕ್ಕಗಳೊಂದಿಗೆ ಗಣಿತದ ಪಾಠ. ತರಹೆವಾರಿಯಾಗಿ ಆಡಬಲ್ಲ ಆಟ ಚಿನ್ನಿ ದಾಂಡಾಟ.
6 7 8.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು. ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ವಾಪಟಿ
ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ. ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ.
ಅವ್ವ ಅಪಟಿ.